ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಭಾರತ ಹನ್ನೆರಡು ವರ್ಷಗಳ ನಂತರ ಐಸಿಸಿ ಚಾಂಪಿಯನ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ. ಸೊ ಈ ಒಂದು ಸಂತೋಷ ಸಂದರ್ಭದಲ್ಲಿ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಗೆ ರಿಲೇಟೆಡ್ ಆಗಿರುವಂತಹ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಭಾರತ ತಂಡ ನ್ಯೂಜಿಲೆಂಡ್ ತಂಡವನ್ನು ನ್ಯೂಜಿಲೆಂಡ್ ತಂಡವನ್ನ ಫೈನಲ್ ಪಂದ್ಯದಲ್ಲಿ ಸೋಲಿಸೋದ್ರ ಮೂಲಕ ಈ ಒಂದು ಟ್ರೋಫಿಯನ್ನ ಗೆದ್ಕೊಳ್ತು. ಸೊ ಭಾರತ ಈ ಒಂದು ಪಂದ್ಯದಲ್ಲಿ ನಾಲ್ಕು ವಿಕೆಟ್ಗಳಿಂದ ಜಯಿಸಿತು ವಿಕೆಟ್ಗಳಿಂದ ಜಯಿಸಿತು. ಇನ್ನು ಭಾರತ ತಂಡದ ಕ್ಯಾಪ್ಟನ್ ಆಗಿದ್ದವರು ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿದ್ರು. ನೋಡಿ, ನ್ಯೂಜಿಲೆಂಡ್ ನ್ಯೂಜಿಲೆಂಡ್ ಇನ್ನೂರ ಐವತ್ತು ರನ್ನನ್ನು ದಾಖಲಿಸಿದ್ರೆ ಭಾರತ ಇನ್ನೂರ ಐವತ್ನಾಲ್ಕು ರನ್ನನ್ನು ದಾಖಲಿಸಿತು ನಲವತ್ತೊಂಬತ್ತು ಓವರಲ್ಲಿ. ಸೊ ಫೈನಲ್ ಪಂದ್ಯದಲ್ಲಿ ಭಾರತ ಗೆದ್ದು ಈ ಒಂದು ಐಸಿಸಿ ಚಾಂಪಿಯನ್ ಟ್ರೋಫಿಯನ್ನು ಗೆದ್ಕೊಳ್ತು. ಕ್ರಿಕೆಟ್ ಇತಿಹಾಸದಲ್ಲಿ ಯಾವ ದೇಶವು ಮೂರು ಸಾರಿ ಚಾಂಪಿಯನ್ ಟ್ರೋಫಿಯನ್ನು ಗೆದ್ದುಕೊಂಡಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಭಾರತ ಈ ಹಿಂದೆ ಎರಡ್ ಸಾವಿರದ ಎರಡರಲ್ಲಿ ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಕೂಡ ಚಾಂಪಿಯನ್ ಟ್ರೋಫಿಯನ್ನು ಗೆದ್ದುಕೊಂಡಿತ್ತು. ಈ ಸಾರಿ ಕೂಡ ಭಾರತ ಐಸಿಸಿ ಚಾಂಪಿಯನ್ ಟ್ರೋಫಿಯನ್ನು ಗೆಲ್ಲೋದ್ರ ಮೂಲಕ ಮೂರು ಸಾರಿ ಈ ಒಂದು ಟ್ರೋಫಿ ಗೆದ್ದ ಏಕೈಕ ತಂಡ ಆಗಿ ಭಾರತ ಹೊರಹೊಮ್ಮಿದೆ. ಭಾರತವು ಎಷ್ಟು ವರ್ಷಗಳ ನಂತರ ಐಸಿಸಿ ಚಾಂಪಿಯನ್ ಟ್ರೋಫಿಯನ್ನು ಗೆದ್ಕೊಳ್ತು? ಸರಿಯಾದ ಉತ್ತರ ಭಾರತ ಹನ್ನೆರಡು ವರ್ಷಗಳ ನಂತರ ಐಸಿಸಿ ಚಾಂಪಿಯನ್ ಟ್ರೋಫಿಯನ್ನು ಗೆದ್ಕೊಳ್ತು. ಈ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಭಾರತ ಗೆದ್ಕೊಂಡಿತ್ತು. ಆನಂತರ ಹನ್ನೆರಡು ವರ್ಷದವರೆಗೂ ಐಸಿಸಿ ಚಾಂಪಿಯನ್ ಟ್ರೋಫಿಯನ್ನು ಗೆದ್ದಿರಲಿಲ್ಲ. ಐಸಿಸಿ ಚಾಂಪಿಯನ್ ಟ್ರೋಫಿ ಇದರ ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಇವರು ಮ್ಯಾನ್ ಆಫ್ the match ಆಗಿ ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಆದರು. ಯಾಕಂದ್ರೆ ಫೈನಲ್ ಪಂದ್ಯದಲ್ಲಿ ಎಂಬತ್ಮೂರು ಬಾಲ್ಗಳಿಗೆ ಎಪ್ಪತ್ತಾರು ರನ್ ಹೊಡೆಯೋದ್ರ ಮೂಲಕ ಭಾರತ ತಂಡದ ಗೆಲುವಿಗೆ ಸಹಕಾರ ಮಾಡಿದ್ರು. ಹಾಗಾಗಿ ಇವರಿಗೆ ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಅಂತ ಪ್ರಶಸ್ತಿ ಸಿಕ್ತು. ಐಸಿಸಿ ಚಾಂಪಿಯನ್ ಟ್ರೋಫಿ ಇದರ ಮ್ಯಾನ್ ಆಫ್ the series, ಒಟ್ಟಾರೆ ಎಲ್ಲಾ ಮ್ಯಾಚ್ಗಳನ್ನು ನೋಡಿದಾಗ ಯಾರಿಗೆ ಬೆಸ್ಟ್ ಪ್ಲೇಯರ್ ಅಂತೇಳಿ ಅವಾರ್ಡ್ ಆಗಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ರಚಿನ್ ರವೀಂದ್ರ. ರಚಿನ್ ರವೀಂದ್ರ ಇದಾರಲ್ಲ, ಇವರು ನ್ಯೂಜಿಲೆಂಡ್ ತಂಡದ ಆಟಗಾರ. ನ್ಯೂಜಿಲೆಂಡ್ ವಿಶೇಷತೆ ಏನು ಕೇಳಿದ್ರೆ ಈ ರಚಿನ್ ರವೀಂದ್ರ ಅವರ ತಂದೆ ಭಾರತದವರು ರವೀಂದ್ರ ಅಂತೇಳಿ. ಸೊ ನ್ಯೂಜಿಲೆಂಡ್ ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಸೊ ಇವರ ಮಗ ರವೀಂದ್ರ ಇವರು ನ್ಯೂಜಿಲೆಂಡ್. ಇಲ್ಲಿ ರಚಿನ್ ಅನ್ನುವ ಹೆಸರಲ್ಲೇ ಒಂದು ವಿಶೇಷತೆ ಇದೆ. ಏನ್ ಕೇಳಿದ್ರೆ ರಾ ಅಂದ್ರೆ ರಾಹುಲ್ ದ್ರಾವಿಡ್, ಮತ್ತು ಚಿನ್ ಅಂದರೆ ಸಚಿನ್. ಸೊ ಇವರ ತಂದೆ ಕೂಡ ಕ್ರಿಕೆಟ್ ಪ್ರೇಮಿಯಾಗಿದ್ದು ಇವರಿಗೆ ರಾಚಿನ್ ರವೀಂದ್ರ ಅಂತೇಳಿ ಹೆಸರಿಡ್ತಾರೆ. ರವೀಂದ್ರ ಅನ್ನೋದು ತಂದೆ ಹೆಸರು. ಸೊ ನ್ಯೂಜಿಲೆಂಡ್ ಪ್ಲೇಯರ್ ಆದಂಥ ರಾಚಿನ್ ರವೀಂದ್ರ ಅವರಿಗೆ man of the series award ಆಯಿತು. ಇವರು ಒಟ್ಟಾರೆಯಾಗಿ ಇನ್ನೂರ ಅರವತ್ತ್ಮೂರು ರನ್ನನ್ನು ದಾಖಲಿಸಿದ್ರು ಎಲ್ಲ ಪಂದ್ಯಗಳನ್ನು ಸೇರಿಕೊಂಡು. ಇವರಿಗೆ ಗೋಲ್ಡನ್ ಬ್ಯಾಟ್ ಅವಾರ್ಡ್ ಕೂಡ ಆಯಿತು. ಗೋಲ್ಡನ್ ಬ್ಯಾಟ್ ಅವಾರ್ಡ್ ಏನಿದು? ಗೋಲ್ಡನ್ ಬ್ಯಾಟ್ ಅವಾರ್ಡ್ ಅಂದರೆ ಈ I C C championship ಟ್ರೋಫಿಯಲ್ಲಿ ಅತಿ ಹೆಚ್ಚು ರನ್ ಪಡೆದವರಿಗೆ ನೀಡುವಂಥ ಒಂದು ಅವಾರ್ಡ್ ಆಗಿದೆ ಇದು. I C C champion trophy ಎರಡು ಸಾವಿರದ ಇಪ್ಪತ್ತೈದನ್ನು ಆಯೋಜನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ ಬಿ ಮತ್ತು ಸಿ ಎರಡು, ಭಾರತ್, ಪಾಕಿಸ್ತಾನ್ ಮತ್ತು ಯು ಎ ಇ ಎರಡು ಕೂಡ ಹೌದು. I C C champion trophy ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಎಲ್ಲ ಪಂದ್ಯಗಳು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ದುಬೈನಲ್ಲಿ. ಒಂಬತ್ತನೇ ಎಡಿಷನ್ ಆಗಿತ್ತು ಇದು, ಒಂಬತ್ತನೇ ಎಡಿಷನ್ ಆಗಿತ್ತು ಇದು. ದುಬೈನಲ್ಲಿ ಭಾರತದ ಎಲ್ಲ ಪಂದ್ಯಗಳನ್ನು ಆಯೋಜಿಸಲಾಗಿತ್ತು. ಮೊದಲು ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಆಯೋಜನೆಗೆ ನಿರ್ಧಾರ ಮಾಡಲಾಗಿತ್ತು. ಬಟ್ ಭಾರತೀಯ ಕ್ರೀಡಾಪಟುಗಳ ರಕ್ಷಣೆಯ ದೃಷ್ಟಿಯಿಂದ ರಕ್ಷಣೆಯ ದೃಷ್ಟಿಯಿಂದ ಪಾಕಿಸ್ತಾನದಲ್ಲಿನ ಪಂದ್ಯಗಳನ್ನ ಕ್ಯಾನ್ಸಲ್ ಮಾಡಿ ಎಲ್ಲ ಪಂದ್ಯಗಳನ್ನು ದುಬೈಯಲ್ಲಿ ಆಯೋಜನೆ ಮಾಡಲಾಯಿತು. I C C champion trophy ಎರಡು ಸಾವಿರದ ಇಪ್ಪತ್ತರ ಉದ್ಘಾ ಇಪ್ಪತ್ತೈದರ ಉದ್ಘಾಟನಾ ಪಂದ್ಯ ಯಾವ ಎರಡು ದೇಶಗಳ ನಡುವೆ ನಡೆಯಿತು? ಸರಿ ಉತ್ತರ ಮತ್ತು ಪಾಕಿಸ್ತಾನ ಮತ್ತು ನ್ಯೂಜಿಲ್ಯಾಂಡ್. ಇದರಲ್ಲಿ ನ್ಯೂಜಿಲ್ಯಾಂಡ್ ಗೆದ್ಕೊಳ್ಳುತ್ತೆ, ನ್ಯೂಜಿಲ್ಯಾಂಡ್ ಗೆದ್ಕೊಳ್ತು. ಸೊ ನ್ಯೂಜಿಲ್ಯಾಂಡ್ ಇದು ಹತ್ತೊಂಬತ್ತು ಫೆಬ್ರವರಿಯಂದು ನಡೆದ ನಡೆದದ್ದು ಫೆಬ್ರವರಿ. ಇದರಲ್ಲಿ ನ್ಯೂಜಿಲ್ಯಾಂಡ್ ವಿನ್ ಆಗಿತ್ತು. ಇಲ್ಲಿ ಇನ್ನೊಂದು ಅಂಶವನ್ನು ನೋಡ್ಬೇಕು ನಾವು, ಈ ಒಂದು ಟ್ರೋಫಿಯಲ್ಲಿ ಗೋಲ್ಡನ್ ಬಾಲ್ ಅವಾರ್ಡ್ ಯಾರಿಗೆ ಸಿಕ್ತು ಅಂತೇಳಿ. Golden ball award, so golden ball award ಯಾರಿಗೆ ಸಿಕ್ತು ಕೇಳಿದ್ರೆ ಮೈಟ್ ಹೆನ್ರಿ. ಮೈಟ್ ಹೆನ್ರಿ ಅತಿ ಹೆಚ್ಚು ವಿಕೆಟ್ ಪಡೆದವರಿಗೆ ಈ ಒಂದು ಅವಾರ್ಡ್ ನೀಡಲಾಗುತ್ತೆ. ಸೊ ಮೈಟ್ ಹೆನ್ರಿ ಇದಾರಲ್ಲ, ಇವರು ನಾಲ್ಕು ಪಂದ್ಯಗಳಲ್ಲಿ ಹತ್ತು ವಿಕೆಟನ್ನು ಪಡೆದಿದ್ರು, ಹತ್ತು ವಿಕೆಟ್ ಪಡೆದಿದ್ರು. ಈ ಮೈಟ್ ಹೆನ್ರಿ ಕೂಡ ನ್ಯೂಜಿಲೆಂಡ್ ದೇಶದವರೇ, ನ್ಯೂಜಿಲೆಂಡ್ ದೇಶದವರೇ ಆಗಿದ್ದಾರೆ. I C C champion trophy ಎರಡ್ ಸಾವಿರದ ಇಪ್ಪತ್ತೈದರ ಆಯೋಜನೆ ಮಾಡುತ್ತಿರುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ, ಬಿ ಮತ್ತು ಸಿ ಎರಡೂ ದೇಶಗಳು, ಪಾಕಿಸ್ತಾನ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಈ ಎರಡೂ ದೇಶಗಳು ಎರಡ್ ಸಾವಿರದ ಇಪ್ಪತ್ತೈದರ I C C champions ಟ್ರೋಫಿಯನ್ನು ಆಯೋಜನೆ ಮಾಡ್ತಾ ಇದೆ. ಯಾವಾಗ ನಡೀತಾ ಇದೆ ಇದು ಕೇಳಿದ್ರೆ ಹತ್ತೊಂಬತ್ತು ಫೆಬ್ರವರಿಯಿಂದ ಹತ್ತೊಂಬತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಮಾರ್ಚ್ ಒಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ I C C champion trophy ನಡೀತಾ ಇದೆ. ಈ I C C champions ಟ್ರೋಫಿಗೆ ಮಿನಿ ವಿಶ್ವಕಪ್ ಅಂತ ಕೂಡ ಕರೀತಾರೆ, ನೆನಪಿರ್ಲಿ, ಮಿನಿ ವರ್ಲ್ಡ್ ಕಪ್ ಅಂತ ಕರೀತಾರೆ. ಯಾವ ಒಂದು ಟ್ರೋಫಿಗೆ ಯಾವ ಯಾವ ಒಂದು ಟೂರ್ನಮೆಂಟ್ಗೆ ಮಿನಿ ವರ್ಲ್ಡ್ ಕಪ್ ಅಂತ ಕರೀತಾರೆ ಕೇಳಿದ್ರೆ I C C champions ಟ್ರೋಫಿಗೆ, ನೆನಪಿರ್ಲಿ.
ಎರಡು ಸಾವಿರದ ಇಪ್ಪತ್ತೈದರ I C C champion trophy ಎಷ್ಟನೇ ಎಡಿಷನ್ ಆಗಿದೆ? ಸರಿಯಾದ ಉತ್ತರ ಒಂಬತ್ತನೇ ಎಡಿಷನ್ ಆಗಿದೆ, ನೈನ್ತ್ ಎಡಿಷನ್ ಆಗಿದೆ ಇದು. ನೋಡಿ, ಎರಡು ಸಾವಿರದ ಆರರಲ್ಲಿ ಭಾರತ ಭಾರತ ಮೊದಲಿಗೆ I C C champion ಟ್ರೋಫಿಯನ್ನು ಆಯೋಜನೆ ಮಾಡ್ತು. ಅಂದರೆ ಭಾರತ ಆಯೋಜನೆ ಮಾಡಿದ ಫಸ್ಟ್ ಟೈಮ್ ಇದು. ಅದಕ್ಕಿಂತ ಮೊದಲು I C C champion trophy actually ಇತ್ತು, ಅದನ್ನು ಮುಂದೆ ನೋಡೋಣ. ಸೊ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಿರುವಂತಹ ಈ ಒಂದು ಟ್ರೋಫಿ ಇದೆಯಾ ಟೂರ್ನಮೆಂಟ್ ಒಂಬತ್ತನೇ ಎಡಿಷನ್ ಆಗಿದೆ. I C C champion trophy ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜನೆ ಮಾಡಲಾಗುತ್ತಿದೆ? ಆಕ್ಚುಲಿ ಇದು ಪ್ರಶ್ನೆ ಏನು ಕೇಳಿದ್ರೆ, ಭಾರತದ ಎಲ್ಲ ಪಂದ್ಯಗಳು ಭಾರತದ ಎಲ್ಲ ಪಂದ್ಯಗಳು ಎಲ್ಲಿ ಆಯೋಜನೆ ಆಗ್ತಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ದುಬೈನಲ್ಲಿ. ಸರಿ, ದುಬೈನಲ್ಲಿ ಆಯೋಜನೆ ಆಗ್ತಾ ಇದೆ. ಭಾರತದ ಎಲ್ಲ ಪಂದ್ಯಗಳು ದುಬೈನಲ್ಲಿ ಆಯೋಜನೆ ಆಗ್ತಾ ಇದೆ. I C C champion trophy ಎರಡ್ ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಪಂದ್ಯ ಯಾವ ಎರಡು ತಂಡಗಳ ನಡುವೆ, ಯಾವ ಎರಡು ದೇಶಗಳ ನಡುವೆ ನಡೀತು? ಸರಿಯಾದ ಉತ್ತರ ಪಾಕಿಸ್ತಾನ್ ಮತ್ತು ನ್ಯೂಜಿಲೆಂಡ್ ನಡುವೆ ನಡೀತು ಉದ್ಘಾಟನಾ ಪಂದ್ಯ. ಇದರಲ್ಲಿ ವಿನ್ ಆಗಿರುವ ದೇಶ ನ್ಯೂಜಿಲೆಂಡ್. ನ್ಯೂಜಿಲೆಂಡ್ ಈ ಉದ್ಘಾಟನಾ ಪಂದ್ಯವನ್ನು ಗೆದ್ಕೊಂಡಿತು. I C C champion trophy ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಎಷ್ಟು ತಂಡಗಳು ಭಾಗವಹಿಸಿವೆ? ಸರಿಯಾದ ಉತ್ತರ ಎಂಟು ತಂಡಗಳು ಭಾಗವಹಿಸಿವೆ. ನೋಡಿ, ಈ ಎಂಟು ತಂಡಗಳು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಅಲ್ಲಿ ಇರ್ತವೆ. ಗ್ರೂಪ್ ಎ ಅಲ್ಲಿ ನಾಲ್ಕು ತಂಡಗಳು ಮತ್ತು ಗ್ರೂಪ್ ಬಿ ಅಲ್ಲಿ ನಾಲ್ಕು ತಂಡಗಳು ಇರ್ತವೆ. ಹಾಗಾದ್ರೆ ಗ್ರೂಪ್ ಎ ಅಲ್ಲಿರುವಂತಹ ನಾಲ್ಕು ತಂಡಗಳು ಯಾವುದು ನೋಡಿದ್ರೆ ಭಾರತ, ಪಾಕಿಸ್ತಾನ್, ನ್ಯೂಜಿಲೆಂಡ್, ನ್ಯೂಜಿಲೆಂಡ್ ಮತ್ತು ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶ್ ಮತ್ತು ನ್ಯೂಜಿಲೆಂಡ್. ಇನ್ನು ಗ್ರೂಪ್ ಬಿ ಅಲ್ಲಿ Afghanistan, Afghanistan, Australia, England, South Africa. ಈ ರೀತಿ ಎರಡು ಗ್ರೂಪ್ ಎ ಮತ್ತು ಗ್ರೂಪ್ ಎ ಬಿನಲ್ಲಿ ಒಟ್ಟು ಎಂಟು ತಂಡಗಳು I C C champions trophy two thousand twenty five ಅಲ್ಲಿ ಭಾಗವಹಿಸ್ತಿವೆ. I C C champion trophy ಎರಡು ಸಾವಿರದ ಇಪ್ಪತ್ತೈದರ ಫಾರ್ಮ್ಯಾಟ್ ಯಾವುದು? ಸರಿಯಾದ ಉತ್ತರ ಎರಡು ಗ್ರೂಪ್ ಇರುತ್ತೆ ಇದರಲ್ಲಿ, ಸೆಮಿಫೈನಲ್ ಮತ್ತು ಎರಡು ಗ್ರೂಪಿಂದ ಒಂದೊಂದು ತಂಡಗಳು ಬಂದು ಸೆಮಿಫೈನಲ್, ಎರಡು ಗ್ರೂಪಲ್ಲಿ ಒಂದು ಸೆಮಿಫೈನಲ್, ಎರಡು ಸೆಮಿಫೈನಲ್ ಆಗುತ್ತೆ, ಕೊನೆಯಲ್ಲಿ ಎರಡು ಗ್ರೂಪಿಂದ ಒಂದು ಫೈನಲ್ ಆಗುತ್ತೆ.
I C C champion trophy ಎರಡು ಸಾವಿರದ ಇಪ್ಪತ್ತೈದರ ಬ್ರ್ಯಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಇ, ಮೇಲಿನ ಎಲ್ಲರೂ ಕೂಡ. ನೋಡಿ, ಯಾರ್ಯಾರು ಯಾವ್ಯಾವ ದೇಶದವ್ರು ನೋಡ್ತಾ ಹೋದ್ರೆ, ಸರ್ಫರಾಜ್ ಅಹಮದ್ ಇದಾರಲ್ಲ, ಸರ್ಫರಾಜ್ ಅಹಮದ್ ಸರ್ಫರಾಜ್ ಅಹಮದ್ ಅವರು ಪಾಕಿಸ್ತಾನದ player. Shane Watson Shane Watson Australia, Tim Southee New Zealand ಮತ್ತು ಶಿಖರ್ ಧವನ್ ಇಂಡಿಯಾ. ಇವರು I C C champion trophy ಎರಡು ಸಾವಿರದ ಇಪ್ಪತ್ತೈದರ ಬ್ರ್ಯಾಂಡ್ ಅಂಬಾಸಿಡರ್ಸ್ ಆಗಿದ್ದಾರೆ. I C C champion trophy ಎರಡು ಸಾವಿರದ ಇಪ್ಪತ್ತೈದರ ಭಾರತ ತಂಡದ ಕ್ಯಾಪ್ಟನ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಭಾರತ ತಂಡದ captain. I C C champion trophy ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಮ್ಯಾಚ್ಗಳನ್ನು ಆಡಲಾಗ್ತಾ ಇದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಹದಿನೈದು ಮ್ಯಾಚ್ಗಳನ್ನು ಆಡಲಾಗ್ತಾ ಇದೆ, fifteen match total. I C C champion trophy ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಜೇತ ತಂಡಕ್ಕೆ, ವಿನ್ನಿಂಗ್ ಟೀಮ್ಗೆ ಎಷ್ಟು ಹಣ ನೀಡಲಾಗ್ತಾ ಇದೆ, ಅಮೌಂಟ್? ಸರಿಯಾದ ಉತ್ತರ ಆಪ್ಷನ್ ಡಿ, ಇಪ್ಪತ್ತು ಪಾಯಿಂಟ್ ಎಂಟು ಕೋಟಿ ಹಣವನ್ನು ನೀಡಲಾಗ್ತಾ ಇದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ಯಾವ ಸ್ಟೇಡಿಯಂನಲ್ಲಿ ನಡೆಯಿತು? ಸರಿಯಾದ ಉತ್ತರ option A, Dubai international stadium ನಡೀತು. ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂ ನಡೀತು. ಭಾರತ ಆರು ವಿಕೆಟ್ಗಳಿಂದ ಆರು ವಿಕೆಟ್ಗಳಿಂದ ಪಾಕಿಸ್ತಾನವನ್ನ ಸೋಲಿಸಿತು. ಮತ್ತು ಈ ಪಂದ್ಯದ ವಿಶೇಷತೆ ಏನು ಕೇಳಿದ್ರೆ ವಿರಾಟ್ ಕೊಹ್ಲಿ ಅವರ century. I C C champion trophy ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯ ಎಲ್ಲಿ ನಡೆಯುತ್ತೆ? ಸರಿಯಾದ ಉತ್ತರ, ಈ ಫೈನಲ್ ಪಂದ್ಯ ಇದೆಯಲ್ಲ, ಇದು ಒಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ನಡೆಯುತ್ತೆ ಅಂತೇಳಿ, ಒಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. I C C champion trophy ಎರಡ್ ಸಾವಿರದ ಇಪ್ಪತ್ತೈದರ ಅಫಿಷಿಯಲ್ ಸಾಂಗ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ, ಜೀತೋ ಬಾಜಿ ಕೇಲ್ಕೆ. ಜೀತೋ ಬಾಜಿ ಕೇಲ್ಕೆ ಇದನ್ನು ಹಾಡಿದವರು ಅತಿಕ್ ಅಸ್ಲಾಂ. ಅತಿಕ್ ಅಸ್ಲಾಂ. ಈ ಅತಿಕ್ ಅಸ್ಲಾಂ ಇದಾರಲ್ಲ, ಇವರು ಪಾಕಿಸ್ತಾನದ ಗಾಯಕರು, ಪಾಕಿಸ್ತಾನದ ಪ್ರಸಿದ್ಧ ಗಾಯಕರು. I C C champion trophy ಎರಡ್ ಸಾವಿರದ ಇಪ್ಪತ್ತ ಒಂಬತ್ತರ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಟ್ವೆಂಟಿ ನೈನ್ಗೆ ಯಾವ ದೇಶ ಆಯೋಜನೆ ಮಾಡಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಭಾರತ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ I C C Champions Trophy mini World Cup ಆಯೋಜನೆ ಮಾಡ್ತಿರೋದು Bharat. I C C champion trophy ಮೊದಲಿಗೆ ಪ್ರಾರಂಭದ ವರ್ಷ ಯಾವುದು? ಸರಿಯಾದ ಉತ್ತರ ನೈನ್ಟೀನ್ ನೈಂಟಿ ಏಯ್ಟ್, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶುರುವಾಯಿತು. ಇದನ್ನು ಆಯೋಜನೆ ಮಾಡಿದ್ದು ಬಾಂಗ್ಲಾದೇಶ.
ಬಾಂಗ್ಲಾದೇಶ ಆಯೋಜನೆ ಮಾಡ್ತು. ಬಾಂಗ್ಲಾದೇಶ ಆಯೋಜನೆ ಮಾಡ್ತು. I C C champion trophy ಮೊದಲ ವಿಜೇತರು ಯಾರು? ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾ ವೆಸ್ಟ್ ಇಂಡೀಸ್ ಅನ್ನು ಸೋಲಿಸಿ ಮೊಟ್ಟ ಮೊದಲ ಚಾಂಪಿಯನ್ ಟ್ರೋಫಿ ನೈನ್ಟೀನ್ ನೈಂಟಿ ಏಯ್ಟ್ ಅಲ್ಲಿ ಏನಾಯ್ತಲ್ಲ, ಇದನ್ನ ಗೆದ್ಕೊಳ್ತು. ದಕ್ಷಿಣ ಆಫ್ರಿಕಾ ಗೆದ್ಕೊಂಡಿದ್ದು. ಮೊದಲು ಮೊದಲಿಗೆ ಇದರ ಹೆಸರು ಬೇರೆ ಇತ್ತು. ಮೊದಲು ಇದಕ್ಕೆ ನಾಕೌಟ್ ಟ್ರೋಫಿ ಅಂತ ಕರೀತಾ ಇದ್ರು. ನಾಕೌಟ್ ಟ್ರೋಫಿ ಅಂತೇಳಿ ಕರಿತಾ ಇದ್ರು. ಹಾಗಾದ್ರೆ I C C champions trophy ಅಂತೇಳಿ ಯಾವಾಗ ಕರೆಯಕ್ಕೆ ಶುರು ಮಾಡಿದ್ರು ಅಂದರೆ ಎರಡು ಸಾವಿರದ ಎರಡರಲ್ಲಿ ಇದರ ಹೆಸರು I C C champions trophy ಅಂತ ಚೇಂಜ್ ಆಯಿತು. I C C champion trophy ಇದುವರೆಗೆ ಭಾರತ ಎಷ್ಟು ಸರಿ ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಎರಡು ಸಾರಿ ಗೆದ್ದಿದೆ. ಭಾರತ ಇದುವರೆಗೆ ಟೂ ಟೈಮ್ ಗೆದ್ದಿರೋದು ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ. ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾರಿ ಭಾರತ ಈ I C C champion trophy ಗೆದ್ಕೊಂಡಿದೆ. ಈ ಹಿಂದಿನ ಚಾಂಪಿಯನ್ ಟ್ರೋಫಿ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಇಂಗ್ಲೆಂಡ್ ಮತ್ತು ವೆಲ್ಸ್ ಅಲ್ಲಿ ಆಯೋಜಿಸಲಾಗಿತ್ತು ಎರಡು ಸಾವಿರದ ಹದಿನೇಳರಲ್ಲಿ. ಸೊ ಇದರಲ್ಲಿ ವಿಜೇತ ತಂಡ ಪಾಕಿಸ್ತಾನ. ಪಾಕಿಸ್ತಾನ ಫೈನಲ್ ಪಂದ್ಯದಲ್ಲಿ ಭಾರತವನ್ನು ಸೋಲಿಸಿ ಈ ಪಂದ್ಯವನ್ನು ಈ ಟ್ರೋಫಿಯನ್ನು ಗೆದ್ಕೊಂಡಿತ್ತು. I C C champion ಟ್ರೋಫಿಯಲ್ಲಿ ಇದುವರೆಗೂ ಅತಿ ಹೆಚ್ಚು ರನ್ ಪಡೆದವರು ಯಾರು? ಸರಿಯಾದ ಉತ್ತರ option A Chris Gayles. Chris Gayles West Indian player, West Indies ಆಟಗಾರ. ಈತ ಏಳ್ನೂರ ತೊಂಬತ್ತೊಂದು ರನ್ ಹೊಡೆಯೋದ್ರ ಮೂಲಕ ಅತಿ ಹೆಚ್ಚು ರನ್ I C C champion ಟ್ರೋಫಿಯಲ್ಲಿ ಹೊಡೆದಿರುವ ದಾಖಲೆ ಇವರ ಹೆಸರಲ್ಲಿದೆ. ಆನಂತರ ಶಿಖರ್ ಧವನ್, ಭಾರತದ ಶಿಖರ್ ಧವನ್ ಅವರು ಏಳುನೂರ ಒಂದು ರನ್ ಅನ್ನು ಹೊಡೆದಿದ್ದಾರೆ. I C C champion ಟ್ರೋಫಿಯಲ್ಲಿ ಇದುವರೆಗೂ ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು? ಸ್ನೇಹಿತರೆ, ಈ ಪ್ರಶ್ನೆಗೆ ಹೋಗೋಕ್ಕಿಂತ ಮೊದಲು I C ಸಿಗೆ ರಿಲೇಟೆಡ್ ಆಗಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಇದೆಯಲ್ಲ, ಈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಪ್ರಾರಂಭ ಆಯಿತು. ಇದರ ಪ್ರಸ್ತುತ ಅಧ್ಯಕ್ಷರು ಜೈ ಶಾ ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ಸೊ ಈ ಅಂಶ ಗೊತ್ತಿರಲಿ. ಈ ಕೊನೆಯ ಪ್ರಶ್ನೆಗೆ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಿ. I C C champion ಟ್ರೋಫಿಯಲ್ಲಿ ಇದುವರೆಗೆ ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು? ಅನಿಲ್ ಕುಂಬ್ಳೆ, ಕಾಯಿಲ್ ಮಿಲ್ಸ್, ಮುರಳೀಧರನ್, ಹಸನ್ ಅಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.